ಈ ತೋಟದ ವಾತಾವರಣಕ್ಕೆ ಎಲ್ಲನೂ ಪರ್ಚೇಸಿಂಗ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂಬತ್ತು ಎಷ್ಟು ಹನ್ನೆರಡು ತಿಂಗ್ಳಿಗೆ ಆಗಂಗೆ ಹನ್ನೆರಡು ಬಾಳೆ ಗಿಡ ಹಾಕೊಂಬಿಟ್ಟಿದ್ದೀವಿ. ತಿಂಗ್ಳಿಗೆ ಒಂದು ಒಂದೊಂದು ಬಿಡಲಿ ಅಂತ. ಏ ನಿಂಬೆಹಣ್ಣಿನ ಗಿಡ, ನಿಂಬೆಹಣ್ಣು ಬಿಟ್ಟಿದೆಯಾ? ಬಿಟ್ಟಿದೆ, ಬೇಜಾನ್ ಬಿಟ್ಟಿದೆ, ಒಳಗೆ ಕಾಣಿಸ್ತಾ ಇಲ್ಲ. ಹಾಗೆ ಗಿಡಗಳನ್ನ ಇಂಪ್ರೂವ್ ಮಾಡ್ತಾ ಇದ್ದೀನಿ. ಹಣ್ಣಿನ ಗಿಡ, ಇದೊಂದು ದಾಳಿಂಬೆ ಹಣ್ಣು. ತೋಟದ ಮನೆ ಲೈಫ್ ಸ್ವಲ್ಪ ಅಡ್ವೆಂಚರ್ ಆಗಿರುತ್ತೆ, ಡೇಂಜರ್ ಆಗೂ ಇರುತ್ತೆ. ಯಾವಾಗ ಎಲ್ಲಿ ಹಾವು ಕುಂತಿರುತ್ತೋ, ಯಾವಾಗ ಈ ಚೇಳು ಜರಿ ಇವೆಲ್ಲ ಎಲ್ಲಿರುತ್ತೋ ಯಾರಿಗೂ ಗೊತ್ತಾಗಲ್ಲ. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಓಡಾಡಬೇಕು. ಇದೆಲ್ಲ ಕುಕ್ಕೆ ಹೊಡೆಸ್ತಲೇ ಹಿಂಗಾಗಿದೆ ನೋಡಿ. ಎಲ್ಲ ಮರ ರೋಗ ಬಂದು ಎಲ್ಲ ಆಲ್ರೆಡಿ ಹೋಗ್ಬಿಟ್ಟಿದೆ ಅಷ್ಟೇ. ಎಲ್ಲ ಹೊಸ ಗಿಡ ಕಿತ್ಬಿಟ್ಟು ಹೊಸ ಗಿಡ ಇಡಿಸ್ಬೇಕು ನೋಡಿ. ಅಲ್ಲೊಂದು ಈಚಲೆಹಣ್ಣಿನ ಮರ ಇದೆ, ಒಳ್ಳೆ ಈಚಲೆಹಣ್ಣು ಬಿಟ್ಟಿದೆ.